Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ಈ ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ. ಇವತ್ತು ಒಂದು ಸ್ವಲ್ಪ ಹಿಸ್ಟಾರಿಕಲ್ ಪ್ಲೇಸ್ ಅಂತ ಅನ್ಸತ್ತೆ. ಕಾಮತ್ರ ಹೇಳಿ.
ಮಧ್ಯಾಹ್ನದ ಟೈಮ್ 12:30 ಆಯಿತು. ಇವತ್ತೊಂದು ಪ್ಲೇಸಿಗೆ ಹೊರಡ್ತಿದ್ದೇವೆ. ಒಬ್ಬರಿಗೆ ಕನಸಲ್ಲಿ ಬಂದದ್ದು, ಕನಸಲ್ಲಿ ಬಂದು ಅವರು ಅದರ ಬಗ್ಗೆ ಸಂಶೋಧನೆ ಅಂತ ಹೇಳಿದರೆ ಊರಿನವರೆಲ್ಲ ಸೇರಿಸಿ ನೋಡುವಾಗ ಎಂಥದೊಂದು ಸಿಕ್ಕಿದೆ ಅಂತೇಳಿ ನಿನ್ನೆ ಒಂದು ನ್ಯೂಸಲ್ಲಿ ನೋಡಿದೆ ನಾನು. ನಮ್ಮದೇ ತಾಲೂಕು, ಹಾಗಾಗಿ ಹೊರಡುವ, ಅದನ್ನು ನೋಡ್ಬೇಕಂತೇಳಿ ಫುಲ್ ಒಂದು ಕುತೂಹಲದಲ್ಲಿದ್ದೇವೆ. ಎಸ್, ಹೊರಡುವ. ನಾವು ಇವಾಗ ತೆಕ್ಕಾರು ಗ್ರಾಮದ ಭಟ್ರಬೈಲು ಎನ್ನುವ ಸ್ಥಳದಲ್ಲಿದ್ದೇವೆ. 2-3 ದಿವಸದಿಂದ ಎಲ್ಲ ಚಾನಲಲ್ಲಿ ಇದೇ ವಿಷಯ. ಇದರ ಬಗ್ಗೆ ಸ್ವಲ್ಪ ಹೇಳ್ಬೋದಾ? ಸುರೇಶ್ ಅವರಿದ್ದಾರೆ ನಮ್ಮೊಟ್ಟಿಗೆ, ಮತ್ತೊಬ್ಬರು ತಿಲಕ್ ಅಂತೇಳಿ. ಅವರಿಂದ ನಾವು ಇಲ್ಲಿ ಬರಲಿಕ್ಕೆ ಸಾಧ್ಯ ಆಯಿತು. ನಮ್ಮ ಯೂಟ್ಯೂಬರ್ ಸಹಜ ಕೃಷಿ ಅವರ ಶಿವಪ್ರಸಾದ್ ಅವರ ನಂಬರ್ ಕೊಟ್ಟರು, ಇಲ್ಲ ನಾವು ಇಲ್ಲಿಗೆ ತಲುಪ್ತಿರ್ಲಿಲ್ಲ. ಧನ್ಯವಾದಗಳು. ನೀವು ತುಂಬ ಸರ್ತಿ ನಿಮಗೆ ಫೋನ್ ಮಾಡಿದೆ ನಾನು. ಸ್ಥಳೀಯರಾದ ಸುರೇಶ್ ಅವರಿದ್ದಾರೆ. ಇಲ್ಲಿಯ ಬಗ್ಗೆ ಹೇಳಿ ಸರ್, ಯಾವಾಗ ಇದು ಎಂತ ಗೊತ್ತಾದದ್ದು, ಹೇಗೆ ಗೊತ್ತಾಯಿತು?
ಇದೊಂದು ನಮ್ಮ ತೆಕ್ಕಾರು ಗ್ರಾಮ, ಬೆಳ್ತಂಗಡಿ ತಾಲೂಕಿನ ತೆಕ್ಕಾರು ಗ್ರಾಮ. ಇಲ್ಲಿ ತೆಕ್ಕಾರು ಭಜನಾ ಮಂದಿರ ಇದೆ ಎರಡು, ಮತ್ತು ತೆಕ್ಕಾರು ಶಾಲೆ ಇದೆ. ನಮಗೆ ಪೂರ್ವಜರು ಹೇಳ್ಕೊಂಡು ಬರ್ತಾ ಇದ್ದಂಗೆ ತೆಕ್ಕಾರಲ್ಲಿ ಭಟ್ರಬೈಲಲ್ಲಿ ದೇವಸ್ಥಾನ ಇದೆ ಅಂತ ಹೇಳ್ತಾ ಇದ್ರು. ಆದರೆ ಎಲ್ಲಿದೆ, ಹೇಗಿದೆ, ಯಾವ ಥರ ಇದೆ ಅಂತ ನಮಗೆ ಗೊತ್ತಿರಲಿಲ್ಲ, ಗೊತ್ತೂ ಇಲ್ಲ, ನಾವು ನೋಡಲೂ ಇಲ್ಲ. ನಮ್ಮ ಹಿರಿಯರು ಆ ಕಡೆ ಈ ಕಡೆ ಬರ್ತಾ ಇರಬೇಕಾದ್ರೆ ನೋಡ್ತಾ ಇದ್ರಂತೆ ಎಲ್ಲ, ಅದರ ಏನೇನು ದೇವಸ್ಥಾನ ಬಿದ್ದು ಹೋಗಿದಂಥ ವಿಚಾರಗಳನ್ನು ನೋಡ್ತಾ ಇದ್ರು. ಆದರೆ ನಾವು ಅದನ್ನು ನೋಡಲಿಲ್ಲ. ಸಾಧಾರಣ ಒಂದು 2011ರಲ್ಲಿ ಇಲ್ಲಿ ಭಟ್ರಬೈಲು ಲಕ್ಷ್ಮಣರು ಅಂತ ಉದ್ಯಮಿಗಳು ಅವರು ಬೆಂಗಳೂರಲ್ಲಿ, ಅವರು ಈ ಜಾಗವನ್ನು, ಹತ್ತಿರದ ಜಾಗವನ್ನು ಪರ್ಚೇಸ್ ಮಾಡಿದ್ರು. ಇಲ್ಲಿ ಪರ್ಚೇಸ್ ಮಾಡಿ ಅವರು ಎಲ್ಲ ಆದಮೇಲೆ ಇಲ್ಲಿ ರಿಜಿಸ್ಟರ್ ಆದಮೇಲೆ ಅವರಿಗೆ ಈ ಜಾಗದಲ್ಲಿ ದೇವಸ್ಥಾನ ಇದೆ ಅನ್ನುವಂಥದ್ದು ಅವ್ರಿಗೆ ಸ್ವಲ್ಪ ಸಮಸ್ಯೆಯ ರೂಪದಲ್ಲಿ ಅವರಿಗೆ ಕಂಡು ಬಂದ ಕಾರಣ ಅವರು ಊರವರನ್ನೆಲ್ಲ ಸೇರಿಸಿ ಇಲ್ಲಿ ದೇವಸ್ಥಾನ ಇದೆ, ಏನು ಮಾಡುವ ನಾವು ಅಂತೆಲ್ಲ ಪ್ರಯತ್ನಕ್ಕೆ
ಅದೇ ಕನಸಲ್ಲಿ ಏನೋ ಕಂಡಿದ್ದೆ ಅಂತೇಳಿ ನ್ಯೂಸಲ್ಲಿ ನಾನು ಕೇಳಿ.
ಹೌದು, ಅದು ಕನಸಲ್ಲಿ ಕಂಡಿದ್ದು ಹೌದು. ಅದು ಸಾಧಾರಣ 8 ವರ್ಷಗಳ ನಂತರ ಅದೆಲ್ಲ ಪ್ರೋಸೆಸ್ ಆದಮೇಲೆ ಅದನ್ನು ಈ ಜಾಗ ಒಬ್ಬ ಮುಸ್ಲಿಂ ವ್ಯಕ್ತಿಯ ಸ್ವಾಧೀನದಲ್ಲಿ ಇದ್ದಿರೋದ್ರಿಂದ ನಾವು ಯಾರು ಇಲ್ಲಿಗೆ ಬರಲಿಕ್ಕೆ ಅದರ ವಿಚಾರವನ್ನು ನಾವು ಬರಲಿಲ್ಲ. ಆಮೇಲೆ ಏನಾಯಿತು ಅಂತ ಹೇಳಿದ್ರೆ, ಅವ್ರು ಜಾಗ ತಗೊಂಡು ಸಾಧಾರಣ 8 ವರ್ಷದ ಹಾಗೆ ಹಾಗೆ ಒಳ್ಳೆ ಕೃಷಿ ಚಟುವಟಿಕೆಗಳನ್ನು ಮಾಡ್ತಾ ಇಲ್ಲಿದ್ದರು.
ಕೃಷಿ ಚಟುವಟಿಕೆ ಆದಮೇಲೆ ಒಂದು 8 ವರ್ಷದ ಹಿಂದೆ ನಾವೆಲ್ಲ ಭಜನಾ ಮಂದಿರದಲ್ಲಿ, ಗೋಪಾಲಕೃಷ್ಣ ಭಜನಾ ಮಂದಿರ ಅಂತ ಇದೆ, ಅಲ್ಲೊಂದು ಕಾರ್ಯಕ್ರಮ ವಾರ್ಷಿಕೋತ್ಸವ ಇತ್ತು. ಆ ಕಾರ್ಯಕ್ರಮದ ಕಾಗದವನ್ನು ಅವ್ರಿಗೆ ಕೊಡುವಂತ, ಅವರು ಕೂಡ ಅದರಲ್ಲಿ ಗೆಸ್ಟ್ ಆಗಿದ್ರು ಆ ಟೈಮಲ್ಲಿ. ಅವರಿಗೆ ನಾವೆಲ್ಲ ಒಂದು 10-15 ಜನ ಹುಡುಗರು ಅವ್ರ ಮನೆಗೆ ಹೋಗಿದ್ವಿ. ಆ ಟೈಮಲ್ಲಿ ಅವ್ರು ಹೇಳಿದರು, ನನಗೆ ನಿನ್ನೆ ರಾತ್ರಿ ಕನಸು ಬಿದ್ದಿದೆ. ಯಾವ ಥರ ಕನಸು ಅಂದರೆ, ನನ್ನ ಜೊತೆಯಲ್ಲಿ ಬೆಂಗಳೂರಿಂದ ನನ್ನ ಫ್ರೆಂಡ್ ಬಂದಿದ್ದ ನನ್ನ ಜೊತೆಯಲ್ಲಿ, ಅವನು ಈ ಬಾವಿಯೊಳಗಡೆ ಹೋಗಿದ್ದಾನೆ ಅಂತ, ಅಂದರೆ ಈಜಲಿಕ್ಕೆ ಹೋದವನು ಬರಲೇ ಇಲ್ಲ ಅಂತ.
ಹೌದು. ಹಾಂ,
ಅವನು ಯಾಕೆ ಬರಲಿಲ್ಲ ಅಂತ ನಾನು ತಿರ್ಗಾ ಅವನನ್ನು ನೋಡಲಿಕ್ಕೆ ಹೋದರೆ ನನಗೆ ಕೆಳಗಡೆ ವಿಷ್ಣು ರೂಪವಾಗಿ ಗೋಪಾಲಕೃಷ್ಣನ ಒಂದು ರೂಪದಲ್ಲಿ ನನಗೆ ಬಾವಿಯೊಳಗಡೆ ಕಂಡಿತ್ತು ಅಂತ ಹೇಳಿದರು. ಆಮೇಲೆ ನೋಡಬೇಕಾದ್ರೆ, ಎಚ್ಚರ ಆಗಬೇಕಾದ್ರೆ ಅದು ಕನಸು ಅಂತ ಅವರ ಇದರಲ್ಲಿ ಬಂತು. ಅದೇ ಈ ಥರ ದೇವಸ್ಥಾನದ ಕುರುಹುಗಳಿದೆ, ಇದಕ್ಕೆ ನಾವು ಏನು ಮಾಡ್ಬೋದು ಅಂತ ಕೇಳಿದ್ರು. ಅದಕ್ಕೆಲ್ಲ ನಮ್ಮ ಈ ಭಜನಾ ಮಂದಿರದ ಈ ಹತ್ತಿರದ ಸಂಘಟನೆಯವರೆಲ್ಲ ಸೇರಿ ಇದಕ್ಕೇನು ಆಗಬೇಕು, ನಮ್ಮಿಂದ ಎಲ್ಲ ಸಹಕಾರ ಮಾಡುವ ಅಂತ ಹೇಳಿ ಮರುದಿವಸ ಬೆಳಿಗ್ಗೆ ಎದ್ದು ಇಲ್ಲಿ ತಿಮ್ಮಪ್ಪ ಪೂಜಾರಿ ಅಂತ ಒಬ್ಬರು ಉಗ್ರಣಿಯವರಿದ್ದಾರೆ, ಅವ್ರ ಹತ್ರ ಹೋಗಿ ಅದರ ಎಲ್ಲ ಏನೇನು ಬರೀಬೇಕು ಅದು ತಗೊಂಡೋಗಿ ತಹಸೀಲ್ದಾರರ ಮುಖಾಂತರ ಅಲ್ಲಿ ಮನವಿ ಪತ್ರ ಕೊಟ್ಟಾದ ಮೇಲೆ ನಾವು ಶಾಸಕರನ್ನು ಭೇಟಿಯಾದ್ವಿ. ಲಕ್ಷ್ಮಣ್ ಭಟ್ರ ಬೇಲವರ ಜೊತೆ ಸೇರಿ ನಾವೆಲ್ಲ ಹೋಗಿ ಈ ಶಾಸಕರನ್ನು ಭೇಟಿಯಾದ ತಕ್ಷಣ ನಮ್ಮ ಊರಿಗೆ, ಗ್ರಾಮಕ್ಕೆ ನಮಗೆ ದೇವಸ್ಥಾನ ಇಲ್ಲ, ನಮಗೆ ದೇವರು ಇಲ್ಲ ಅಂತ ನಮ್ಮ ಕೊರಗನ್ನು ನಾವು ಶಾಸಕರ ಹತ್ರ ಹೇಳಿಕೊಂಡಾಗ, ಇದೊಂದು 2021ಕ್ಕೆ, ಇದು 21ಕ್ಕೆ, 2 ವರ್ಷದ ಹಿಂದೆ.
ಇದೆಲ್ಲ ಎಷ್ಟು ವರ್ಷದ ಹಿಂದೆ ಇದು? 21, 2 ವರ್ಷದ ಹಿಂದೆ. ಈಗ ಪುನಃ ನ್ಯೂಸ್ ಆಗಲಿಕ್ಕೆ ಕಾರಣ ಎಂಥದ್ದು?
ಪುನಃ ನ್ಯೂಸ್ ಹಾಕ್ಲಿಕ್ಕೆ ಕಾರಣ ಅಂತಂದರೆ, ಇದೆಲ್ಲ ಆದ ಮೇಲೆ ನಮಗೆ ಆ ಪ್ರೋಸೆಸ್ ಆದಮೇಲೆ ನಮಗೆ ಈ ಜಾಗ ಏನು ಅಂತ ಇಲ್ಲಿ ಸರ್ವೆ ಮಾಡಲಿಕ್ಕೆ ನಾವು ಹಾಕಿದ್ವಿ ಆವಾಗ. ಅಂದರೆ ಈ ಜಾಗದಲ್ಲಿ ಸ್ವಲ್ಪ ಈ ಸೈಡ್ ಸ್ವಲ್ಪ ಹೀಗೆ ಇತ್ತು, ಇದನ್ನು ಅಗಿಬೇಕಾದ್ರೆ ಭಟ್ರಬೈಲ್ ಲಕ್ಷ್ಮಣ್ ಅವರಿಗೆ ಫೋನ್ ಮಾಡಿ ಕರೆಸಿದ್ರು ಇವರು ಜಾಗದವರು, ನೋಡಿ ನಾನು ಈ ಥರ ಇಲ್ಲಿ ಮಾಡ್ತಾ ಇದ್ದೀನಿ ಅಂತ ಕೇಳಿದ್ರೆ, ದೇವಸ್ಥಾನದ ಜಾಗ ಮಾರ್ರೆ ಇದು, ಬಿಟ್ಟು ನೀನು ಬೇರೆ ಮಾಡು, ದೇವಸ್ಥಾನ ಜಾಗ ಆದರೆ ನೀವು ಸರ್ವೆ ಮಾಡಿ ತೆಗೆಸ್ಕೊಳ್ಳಿ ಅಂತ ಅವ್ರ ಹತ್ರ ಹೇಳಿದ್ರು.
ಹ್ಞೂ ಹ್ಞೂ ಹೇಳಿ ಹೇಳಿ. ಹ್ಞೂ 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 ಹ್ಞೂ
ಅದಕ್ಕೆ ನಾವು ಆ ಸರ್ವೆಗೆ ರಿಪೋರ್ಟಿಗೆ ಹಾಕಿದ ಮೇಲೆ ಇಲ್ಲಿ ತಹಸೀಲ್ದಾರರು ಬಂದರು, ಸರ್ವೆ ಅವರು ಬಂದರು. ಸರ್ವೆ ಮಾಡಿದಾಗ ಇದು ಸರ್ಕಾರಿ ಜಾಗ ಅಂತ ಗೊತ್ತಾಯ್ತು.
ಹ್ಞೂ ಹ್ಞೂ ಎಷ್ಟು ಜಾಗ ಉಂಟು ಇದರಲ್ಲಿ?
ಇದರಲ್ಲಿ ಒಂದು 25 ಸೆನ್ಸ್ ಜಾಗ ಇದೆ, ಸರ್ಕಾರಿ ಜಾಗ.
25 ಜಾಗ ಉಂಟು. ಹ್ಞೂ
ಅದು ಈಗ ಧಾರ್ಮಿಕ ದತ್ತಿ ಇಲಾಖೆಗೆ ಹೋಗಿ ಅದರಿಂದ DCಗೆ ಹೋಗಿ DC ಹತ್ರ ಅದು ನಮಗೆ ಸ್ಯಾಂಕ್ಷನ್ ಆಗಿ ಕೂಡ ನಮ್ಮ ಗೋಪಾಲಕೃಷ್ಣ ಇದು ದೇವಸ್ಥಾನದ ಟ್ರಸ್ಟಿಗೆ ಈಗ ರಿಜಿಸ್ಟರ್ ಕೂಡ ಆಗಿ ಪಹಣಿ ಕೂಡ ಆಗಿದೆ ಅದಕ್ಕೆ.
ಹ್ಞೂ ಹ್ಞೂ ಹಾಂ, ನಿಮಗೆ ಅಭಿನಂದನೆಗಳು.
ನೀವು
ಯಾಕಂತ ಹೇಳಿದರೆ ಒಂದು ಹೋರಾಟದ ರೀತಿಯಲ್ಲಿ ಸೌಹಾರ್ದಯುತವಾಗಿ ಮಾಡಿದ್ದೀರಿ, ಖುಷಿಯಾಗುದು ಅದು, ಯಾವುದೇ ಕಾಂಪ್ಲಿಕೇಶನ್ ಇಲ್ಲದೆ ಅಲ್ವಾ?
ಹೌದು, ಸೌಹಾರ್ದ, ಹೌದು ಹೌದು
ಅವರು ಮುಸ್ಲಿಂ ಬಂಧುಗಳು ಸಹ ಬಿಟ್ಟು ಕೊಟ್ಟಿದ್ದಾರಂತೆ ಅಲ್ವಾ?
ಬಿಟ್ಟುಕೊಟ್ಟಿದ್ದಾರೆ. ಹೌದು. ಮತ್ತೆ ಇನ್ನೊಂದು ಬಿಟ್ಟುಕೊಡ್ಲಿಕ್ಕೆ ನಮ್ಮ ಶಾಸಕರು ಅದಕ್ಕೆ ಭಾರಿ ಒಂದು ಪ್ರಯತ್ನ ಪಟ್ಟಿದ್ದಾರೆ.
ಹ್ಞೂ ಹ್ಞೂ ಪ್ರಯತ್ನ ಮಾಡಿದ್ದಾರೆ. ಹೌದು.
ಈ ಯಾರು ಈ ಜಮೀನಿನ ಒತ್ತುವರಿಯಲ್ಲಿದ್ದರು ಅವರು ಹೋಗಿ ಶಾಸಕರ ಹತ್ರ ನಮಗೆ ಆ ಜಮೀನನ್ನು ಕೊಡ್ತೀವಿ, ನಮಗೆ ನಮ್ಮ ಜೀವನದ ಉಪಯೋಗಕ್ಕೆ ಏನಾದರೂ ನೀವು ದಾರಿ ಮಾಡಿ ಕೊಡಬೇಕು ಅಂದಿದ್ದಕ್ಕೆ ನಮ್ಮ ಶಾಸಕರು ಆವಾಗ ಅವರಿಗೆ ಇಮಿಡಿಯೇಟ್ ಆಗಿ 1 ಲಕ್ಷ ಅಡ್ವಾನ್ಸ್ ಕೊಟ್ಟು ಊರವ್ರ ಹತ್ರ ಮಾತಾಡಿ ನಿಮ್ಗೆ ವ್ಯವಸ್ಥೆ ಮಾಡಿಸ್ತೀನಿ ಅಂತೇಳಿ ಮಾಡಿದ್ದಾರೆ.
ಹ್ಞೂ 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 ಶಾಸಕರಿಗೆ ಸಹ ಧನ್ಯವಾದ ಹೇಳಬೇಕು.
ಅದನ್ನು ಮಾಡಿಸಿ ಕೂಡ ಕೊಟ್ಟಿದ್ದಾರೆ.
ಅಲ್ಲ, ಹಾಗೆ ಅಲ್ಲ, ಇನ್ನೊಂದು ಕ್ವಶನ್.
ಹೌದು.
ಈಗ ಇದು ಜಾಗ ತಕೊಂಡವರಿಗೆ ಕನಸಲ್ಲಿ ಬಂದವರು ಅಂದ್ರೆ ಪ್ರಾಬ್ಲಮ್ ಎಲ್ಲ ಬಂತು.
ಅಲ್ಲ, ಈ ಜಾಗ ಅಲ್ಲ, ಮೇಲೆದ ಜಾಗ ತಗೊಂಡವರಿಗೆ
ಹಾ, ಅದೇ ಪಕ್ಕದ ಜಾಗ ಅವ್ರು ತಕೊಂಡ್ಮೇಲೆ ಅವರಿಗೆ ಪ್ರಾಬ್ಲಮ್ಸ್ ಬಂತು.
ಅಲ್ಲಿ ಪಕ್ಕದ ಜಾಗ. ಹಾಂ,
ಹಾಗೆ ನೋಡುವಾಗ ಅವರಿಗೆ ದೇವಸ್ಥಾನ ಇದೆ ಅಂತ ಬಂತು. ಅದ್ರ ಮುಂಚೆ ಇಲ್ಲಿ ಮುಸ್ಲಿಮ್ಸ್ ಅವರಿದ್ರು, ಅವರಿಗೆ ಏನು ಪ್ರಾಬ್ಲಮ್ ಏನು ಏನು ಕಾಣಿಸ್ಲಿಲ್ವ ಅವರಿಗೆ?
ಇಲ್ಲ, ಅವರಿಗೆ ಎಲ್ಲ ಈಗ ಏನಾಗಿದೆ ಅಂದರೆ ಯಾರಿಗೂ ಸುಖದಲ್ಲಿಲ್ಲ. ಎಲ್ಲ ಇಲ್ಲಿಯ ಮುಸ್ಲಿಂ ಬಾಂಧವರು
ಸಮಸ್ಯೆಗಳಿತ್ತು, ಅದು ಚಿಂತನೆ ಮಾಡುವಾಗ ಮಾತ್ರ ಅದು ಕಾಣುದು.
ಕೂಡ ಈಗ ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವು ದೇವಸ್ಥಾನ ಕಟ್ಟಿ, ಅದಕ್ಕೇನು ನಮ್ಮದು ಅಭ್ಯಂತರ ಇಲ್ಲ ಅಂತ ಎಲ್ಲರೂ ನಮಗೆ ಒಳ್ಳೆ ಸಹಕಾರದ ರೀತಿಯಲ್ಲಿ ಯಾವುದೇ ಇಲ್ಲಿ ಗಲಭೆಗಳನ್ನು ಅವರು ಕೂಡ ಮಾಡಲಿಲ್ಲ. ಸಹಕಾರವನ್ನು ಇಲ್ಲಿವರೆಗೆ ಕೊಟ್ಟಿದ್ದಾರೆ, ಇನ್ನೂ ಕೊಡ್ಬೋದು ಅಂತ ನಮ್ಗೆ ವಿಶ್ವಾಸ ಇದೆ.
ಹಾಂ
ಇದು ದೇವಸ್ಥಾನದ ಒಳ ದ್ವಾರ ಇದೆ ನೋಡಿ, ಅದರ ಕಲ್ಲು ಇದು ದ್ವಾರಕ್ಕೆ ಎಂಟ್ರೆನ್ಸ್ ಆಗುವಂಥದ್ದು.
ಹಾಂ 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 ಹಾಂ
ಇದೆಲ್ಲ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಕಲ್ಲುಗಳು ಎಲ್ಲ.
ಕಲ್ಲುಗಳು
ಇದೆಲ್ಲ ಅಂದ್ರೆ ಒಳಗೆ ಸಿಕ್ಕಿದ್ದದು.
ಇದೆಲ್ಲ ಅದೇ
ಹಾಂ,
ಬಾವಿಯ ಕಲ್ಲುಗಳು.
ಪುಡಿಯಾಗಿದೆ.
ಬಾವಿಯ ಒಳಗಡೆ. ಹೌದು.
ಅದು ದಾಳಿಕೋರರ ಇದಕ್ಕೆ ಆಗಿರ್ಬೋದು ಅಂತ ನಮ್ಮೊಂದು ಅನಿಸಿಕೆ ಅಷ್ಟೇ.
ಹಾಂ, ಉತ್ಖನನ.
ಇದು ಉತ್ಖನನ ಮಾಡಿದ ಜಾಗ.
ಹಾಂ, ನೋಡಿ.
ಇಲ್ಲಿ ಹೇಗಿತ್ತು ಅಂದರೆ ಫುಲ್ಲು ಕಲ್ಲಿನಲ್ಲಿ ಸುತ್ತ ಕಟ್ಟಿ ಎಲ್ಲ ಇದಿತ್ತು, ಕಲ್ಲಲ್ಲಿತ್ತು.
ಹ್ಞೂ, ಆ ಕಲ್ಲಲ್ಲಿ ಫುಲ್ ಕಟ್ಟಿ ಇತ್ತು.
ಕಲ್ಲಿನ ಕುರುಹುಗಳಲ್ಲಿ
ಅದನ್ನು ನಾವು ಇಟಾಚಿಯಲ್ಲಿ ತೆಗೆದು
ಅಲ್ಲ, ಇದು ಬಾವಿ ಅಂತೇಳಿ ಹೇಳುದಾ ನೀವು?
ಬಾವಿ ಬಾವಿ ಕ್ಲೀನ್ ಬಾವಿ ಇತ್ತು.
ಬಾವಿ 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 ಇದ್ದದ್ದು.
ಈಗಲೂ ಇನ್ನು ಕೆಳಗಡೆ ತೆಗಿಲಿಕ್ಕೆ ಇದೆ.
ಇನ್ನು ತೆಗಿಲಿಕ್ಕೆ ಬಾಕಿ ಉಂಟು.
ಹೌದು, ಅದೇ.
ಮತ್ತು ದೇವರ ಮೂರ್ತಿ ಏನೋ ಸಿಕ್ಕಿದೆ ಅಂತ ಹೇಳಿ.
ಹೌದು, ದೇವರ ಮೂರ್ತಿ ಸಿಕ್ಕಿದೆ.
ಬಲ
ಕುಪ್ಪಿಚೂರು ಎಲ್ಲ.
ಹಾಂ, ಕುಪ್ಪಿಚೂರೆಲ್ಲ ಇತ್ತು. ಬಾವಿಯ ಒಳಗೆ ದೊರೆತ ಮೂರ್ತಿ ಇದು ವಿಷ್ಣು ಮೂರ್ತಿ ಅಲ್ವಾ? ವಿಷ್ಣುಮೂರ್ತಿ,
ಗೋಪಾಲಕೃಷ್ಣ.
ಗೋಪಾಲ
ಗೋಪಾಲಕೃಷ್ಣ.
ಆ ಕಡೆ ಈ ಕಡೆ ಗೋಪಿಕೆಯರು, ಅಲ್ಲಿ ದನದ ಇದು ದನದ ಇದು ಕೃಷ್ಣ, ಇದು ಮರದ ಒಂದು ಇದರ ಅಡಿಯಲ್ಲಿ ಕೊಲನು ಕೃಷ್ಣ ನಿಂತಿರುವಂಥದ್ದು ಗೋಪಾಲಕೃಷ್ಣನು.
ಹಾಂ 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 ಗೋಪಾಲಕೃಷ್ಣ ಭಗ್ನ ಆದ ರೀತಿಯಲ್ಲಿ ಭಗ್ನಗೊಂಡಿದೆ.
ಹೌದು, ಭಗ್ನಗೊಂಡಿದೆ. ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ವಾಸ್ತುತಜ್ಞರು ಬಂದು ಇದನ್ನು ಹೇಳಿದ್ದಾರೆ.
ಹ್ಞೂ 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 12ನೇ ಶತಮಾನಕ್ಕೆ.
12ನೇ ಶತಮಾನಕ್ಕೆ ಸಂಬಂಧಪಟ್ಟಂಥ ಇದು ಒಂದು ಮೂರ್ತಿ ಅಂತ. ಹೌದು, ಇದು ತೀರ್ಥ
ಹಾಂ, ಪಾಣಿಪೀಠ.
ಪಾಣಿಪೀಠ. ಪಾಣಿಪೀಠ ಇದು ಆನೆಕಲ್ಲು ಅಂತ ಹೇಳ್ತಾರೆ, ದೇವಸ್ಥಾನದ ಎದುರುಗಡೆ ಇರ್ತದೆ.
ಇನ್ನು ಉತ್ಖನನ ಬಾಕಿ ಉಂಟು.
ಬಾಕಿ.
ನಾಡಿದ್ದು 20ನೇ ತಾರೀಕು ಇಲ್ಲಿ ತಾಂಬೂಲ ಪ್ರಶ್ನೆ ಕೂಡ ಇದೆ.
20ನೇ
ಮಾಡಾವ ಜೋಯಿಷರು.
ಆಗಲಿ, ಇದು ನಾನು ನ್ಯೂಸಲ್ಲಿ ನೋಡಿದ್ದೆ. ನ್ಯೂಸಲ್ಲಿ ನೋಡಿ ನನಗೆ ಇಲ್ಲಿ ವಿಡಿಯೋ ಮಾಡೋದಕ್ಕಿಂತ ಸಹ ನನಗೆ ನೋಡುವ ಒಂದು ಕುತೂಹಲ ಇತ್ತು. ಯಾಕಂತ ಹೇಳಿದರೆ ಅಲ್ವಾ, ಕನಸಲ್ಲಿ ಬಂದದ್ದು ಮತ್ತು ಅದನ್ನು ಊರಿನವರಿಗೆ ಹೇಳಿದ್ದು, ಶಾಸಕರು ಸ್ಪಂದಿಸಿದ್ದು, ಮುಸ್ಲಿಂ ಸಹೋದರರು ಬಿಟ್ಟು ಕೊಟ್ಟದ್ದು, ಸೌಹಾರ್ದಯುತವಾಗಿ ಪರಿಹಾರ ಅದು, ಅದೆಲ್ಲ ಜನಗಳಿಗೆ ತೋರಿಸಬೇಕಿತ್ತು.
ಹೌದು, ಅವರಿಗೆ ಕನಸು ಕಂಡಂತೆ ಬಾವಿ ಒಳಗಡೆ ದೇವರು ಇದ್ದಿದ್ದು,
ಅದೆಲ್ಲ ಈಗ ಒಂದು ವಿಸ್ಮಯವೇ. ಈ ಕಲಿಯುಗದಲ್ಲಿ ಸಹ ಸತ್ಯ ಉಂಟು. ಜ್ಯೋತಿಷಾಸ್ತ್ರ ಪ್ರಕಾರ
ಅಲ್ಲಿ ಪ್ರಶ್ನಾಚಿಂತನೆ ಮಾಡಿದಾಗಲೂ ಹೇಳಿದ್ದಾರೆ, ಅದೇ ಬಾವಿಯಲ್ಲಿ ಏನು ಕನಸು ಕಂಡಿದೆ ಅದೇ ಬಾವಿಯಲ್ಲಿ ದೇವರ ವಿಗ್ರಹ ಉಂಟು, ಅದು ಭಿನ್ನವಾಗಿದೆ ಅಂತ ಕೂಡ ಹೇಳಿದ್ದಾರೆ. ಅದೇ ರೀತಿಯಾಗಿ ಸಿಕ್ಕಿದೆ.